ಓಂ ಗಂ ಗಣಪತಯೇ ನಮಃ. ಹಾಯ್, ಹಲೋ, ನಮಸ್ಕಾರ. Welcome to spiritual vibes YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸೆಪ್ಟೆಂಬರ್ ತಿಂಗಳ ಕುಂಭರಾಶಿಯ ಭವಿಷ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಆರೋಗ್ಯ. ಆರೋಗ್ಯವು ಈ ತಿಂಗಳಲ್ಲಿ ನೀವು ಎದುರಿಸುತ್ತಿರುವ ಗ್ರಹಗಳ ಸಂಯೋಜನೆಯು ನಿಮ್ಮ ಆರೋಗ್ಯವನ್ನು ಹೆಚ್ಚಿನ ವಿಷಯಗಳಲ್ಲಿ ಆಶೀರ್ವದಿಸುತ್ತದೆ. ನಿಮಗೆ ಕೆಲವೇ ಸಮಸ್ಯೆಗಳನ್ನು ನೀಡುತ್ತದೆ. ನಿಮ್ಮ ಎಲ್ಲ ಸಂಭವನೀಯ ತೊಂದರೆಗಳ ಗಮನವು ನಿಮ್ಮ ಜೀರ್ಣಾಂಗ ವ್ಯವಸ್ಥೆಯಾಗಿದೆ. ದೀರ್ಘಕಾಲದ ಮಲಬದ್ಧತೆಗೆ ಯಾವುದೇ ಪ್ರವೃತ್ತಿಯು ಈ ತಿಂಗಳು ತೊಂದರೆದಾಯಕವಾಗಿದೆ. ಇದನ್ನು ನಿಯಂತ್ರಿಸಲು ನೀವು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ನಿಯಂತ್ರಣವು ಪ್ರಾಥಮಿಕವಾಗಿ ಕೆಲವು ಚಿಕಿತ್ಸೆ ಮತ್ತು ಹೆಚ್ಚಿನ ಆಹಾರ ನಿಯಂತ್ರಣವಾಗಿರುತ್ತದೆ. ಘಟನೆಗಳ ತಿರುವು ನಿಮಗೆ ಅನುಕೂಲಕರವಾಗಿರುತ್ತದೆ ಮತ್ತು ನೀವು ಹಲವಾರು ಕಾಯಿಲೆಗಳಿಂದ ನಿಜವಾದ ಪರಿಹಾರವನ್ನು ಪಡೆಯುತ್ತೀರಿ. ಹಣಕಾಸು. ನಿಮ್ಮ ಹಣಕಾಸಿನ ನಿರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಗ್ರಹಗಳಿಂದ ಆಗುವ ಬಗ್ಗೆ ಅನುಕೂಲಕರವಾದ ಏನೂ ಇಲ್ಲ. ನಿಮ್ಮಲ್ಲಿ ಕೆಲವರು ನಿಮ್ಮ ಕಿರಿಯರನ್ನು, ಕೆಲಸಗಾರರನ್ನು ಅಥವಾ ಸಾಮಾಜಿಕ ಸ್ಥಳದಲ್ಲಿ ನಿಮ್ಮ ಕೆಳಗಿರುವ ಜನರನ್ನು ವೈಯಕ್ತಿಕ ಉದ್ದೇಶಗಳಿಗಾಗಿ ತೀವ್ರವಾಗಿ ಬಳಸಿಕೊಳ್ಳುವ ಸರಾಸರಿ ಗೆರೆಯಿಂದ ಪ್ರಭಾವಿತರಾಗುವ ಸ್ಪಷ್ಟ ಸಾಧ್ಯತೆಗಳಿವೆ. ನಿಮ್ಮ ಪ್ರಯತ್ನಗಳನ್ನು ಸಾಕಷ್ಟು ದೃಢವಾಗಿ ವಿರೋಧಿಸಲಾಗುತ್ತದೆ ಮತ್ತು ನೀವು ಅತ್ಯಂತ ಗೊಂದಲಮಯ ಪರಿಸ್ಥಿತಿಯ ಮಧ್ಯದಲ್ಲಿ ನಿಮ್ಮನ್ನು ಕಂಡುಕೊಳ್ಳಬಹುದು. ಅಂತಹ ಪ್ರವೃತ್ತಿಗಳನ್ನು ನಿಗ್ರಹಿಸಿ. ವಿಫಲವಾದರೆ ನೀವು ಮಾತ್ರ ದೂಷಿಸಬೇಕಾಗುತ್ತದೆ. ಹವಾಮಾನವು ಹೂಡಿಕೆ ಮಾಡಲು ಅಥವಾ ಹೊಸ ಉದ್ಯಮಗಳಿಗೆ ಅನುಕೂಲಕರವಾಗಿರುವುದಿಲ್ಲ. ಆದ್ದರಿಂದ ಅಂತಹ ಯಾವುದೇ ಯೋಜನೆಗಳನ್ನು ಸದ್ಯಕ್ಕೆ ಸ್ಥಗಿತಗೊಳಿಸಬೇಕು. ವೃತ್ತಿ. ನಿಮ್ಮ ವೃತ್ತಿ ಜೀವನದ ಭವಿಷ್ಯವು ತುಂಬ ಪ್ರಕಾಶಮಾನವಾಗಿ ಕಾಣುವುದಿಲ್ಲ. ಬಹಳಷ್ಟು ಕಠಿಣ ಪರಿಶ್ರಮವಿರುತ್ತದೆ ಮತ್ತು ಮಾಡಿದ ಪ್ರಯತ್ನಕ್ಕೆ ಅನುಗುಣವಾಗಿ ಲಾಭಗಳು ಎಲ್ಲಿಯೂ ಇರುವುದಿಲ್ಲ. ನಿಮ್ಮ ಕಿರಿಯರು ಅಥವಾ ಅಧೀನ ಅಧಿಕಾರಿಗಳೊಂದಿಗೆ ನಿಮ್ಮ ಸಂಬಂಧಗಳನ್ನು ಮಾಡಲು ನೀವು ಒಲವು ತೋರುತ್ತೀರಿ ಮತ್ತು ಆ ಮೂಲಕ ಸಂಪೂರ್ಣವಾಗಿ ಅನಗತ್ಯ ಮತ್ತು ಅರ್ಥಹೀನ ಅಹಿತಕರ ಪರಿಸ್ಥಿತಿಯನ್ನು ಸೃಷ್ಟಿಸುತ್ತೀರಿ. ಪ್ರಯಾಣವೂ ಸಹ ಫಲಪ್ರದವಾಗುವುದಿಲ್ಲ, ಆದರೂ ದಕ್ಷಿಣದ ಕಡೆಗೆ ಕೆಲವು ಶೇಕಡಾವಾರು ಇರಬಹುದು. ಶಿಕ್ಷಣ. ಅನ್ವೇಷಣೆಗಳಿಗೆ ಶಿಕ್ಷಣವು ಅತ್ಯುತ್ತಮ ತಿಂಗಳು, ಏಕೆಂದರೆ ಗ್ರಹಗಳು ನಿಮ್ಮನ್ನು ಆಶೀರ್ವದಿಸಲು ಹೊರಟಿವೆ. ತಾಂತ್ರಿಕ ವಿದ್ಯಾರ್ಥಿಗಳು ಕೌಶಲ್ಯ ಮತ್ತು ಕೌಶಲ್ಯವನ್ನು ಮಾಡುವ ಪ್ರಯತ್ನದ ಕೆಲವು ಕ್ಷೇತ್ರದಲ್ಲಿ ಅತ್ಯುತ್ತಮ ರೀತಿಯಲ್ಲಿ ಪ್ರದರ್ಶನ ನೀಡುತ್ತಾರೆ. ವಾಸ್ತವವಾಗಿ ನಿಮ್ಮಲ್ಲಿ ಕೆಲವರು ಕೆಲವು ಗಮನಾರ್ಹ ಯಶಸ್ಸನ್ನು ಗಳಿಸಲು ಹೋಗಬಹುದು. ಭಾಷೆಗಳನ್ನು ಅನುಸರಿಸುವವರು ಪತ್ರಿಕೋದ್ಯಮ ಮತ್ತು ಅಕೌಂಟೆನ್ಸಿ ಕೂಡ ಅತ್ಯಂತ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾರೆ. ಅವರ ಕಾರ್ಯಕ್ಷಮತೆಯಲ್ಲಿ ತೃಪ್ತಿಗೆ ಹೆಚ್ಚಿನ ಕಾರಣಗಳಿವೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕುಳಿತುಕೊಳ್ಳುವವರು ಹೆಚ್ಚುವರಿ ತರಬೇತಿಗಾಗಿ ಹೋಗಬೇಕು, ಏಕೆಂದರೆ ಇದು ಅವರ ಪ್ರಯತ್ನಗಳ ಫಲಿತಾಂಶವನ್ನು ಚೆನ್ನಾಗಿ ನಿರ್ಧರಿಸುತ್ತದೆ. ಪ್ರಯಾಣ. ಈ ಸಮಯದಲ್ಲಿ ಪ್ರಯಾಣದಿಂದ ಯಾವುದೇ ಗಮನಾರ್ಹ ಲಾಭವನ್ನು ನಿರೀಕ್ಷಿಸಲಾಗುವುದಿಲ್ಲ, ಏಕೆಂದರೆ ಗ್ರಹಗಳು ಹಾಗೆ ತೀರ್ಪು ನೀಡಿವೆ. ನಿಮ್ಮ ಮನೆಯಿಂದ ನೀವು ತುಂಬಾ ದೂರ ಹೋಗುವುದು ಅಸಂಭವವಾಗಿದೆ. ವ್ಯಾಪಾರ ಅಥವಾ ಉದ್ಯೋಗ ಸಂಬಂಧಿತ ಪ್ರಯಾಣವು ಲಾಭದಾಯಕದಿಂದ ದೂರವಿರುತ್ತದೆ. ಆದರೂ ಘಟನೆಗಳ ತಿರುವು ನಿಮ್ಮ ಕರ್ತವ್ಯಗಳ ಅನುಸಾರವಾಗಿ ಇದನ್ನು ಕೈಗೊಳ್ಳಲು ನಿಮ್ಮ ಮೇಲೆ ಕರ್ತವ್ಯವಾಗಿದೆ. ಸಂತೋಷಕ್ಕಾಗಿ ಪ್ರಯಾಣ. ಕುಟುಂಬ ರಜಾದಿನವನ್ನು ಸಹ ಸೂಚಿಸಲಾಗುತ್ತದೆ, ಆದರೆ ತುಂಬಾ ಕಡಿಮೆ ವಿನೋದಮಯವಾಗಿರುತ್ತದೆ. ದಕ್ಷಿಣವು ಅತ್ಯಂತ ಅನುಕೂಲಕರ ದಿಕ್ಕು. ಕುಟುಂಬ. ನಿಮ್ಮ ಕುಟುಂಬದ ಕಲ್ಯಾಣಕ್ಕೆ ಸಂಬಂಧಿಸಿದಂತೆ ನೀವು ಮೂಲಭೂತವಾಗಿ ಪ್ರತಿಕೂಲವಾದ ಗ್ರಹಗಳ ಸಂಯೋಜನೆಯನ್ನು ಎದುರಿಸುತ್ತಿರುವ ಕಾರಣ ನಿಮ್ಮ ಕುಟುಂಬದ ಕಲ್ಯಾಣಕ್ಕೆ ಸಂಬಂಧಿಸಿದಂತೆ ಗ್ರಹಗಳ ಬಗ್ಗೆ ವಿಶೇಷವಾಗಿ ಹರ್ಷಚಿತ್ತದಿಂದ ಕುಟುಂಬ ಏನೂ ಇಲ್ಲ. ನಿಮ್ಮಲ್ಲಿ ಕೆಲವರು ನಿಮ್ಮ ಹಿರಿಯರೊಂದಿಗೆ ಗಂಭೀರ ಭಿನ್ನಾಭಿಪ್ರಾಯಗಳಿಗೆ ಒಳಗಾಗುತ್ತಾರೆ. ನೀವು ನಿಮ್ಮ ಶಾಂತತೆಯನ್ನು ಕಳೆದುಕೊಳ್ಳಬಾರದು ಮತ್ತು ಯಾವುದೇ ರೀತಿಯ ವಿವಾದಕ್ಕೆ ಹೋಗಬಾರದು. ಇದು ವಿಷಯಗಳನ್ನು ನಿಯಂತ್ರಣದಲ್ಲಿಡುತ್ತದೆ. ನಿಯಂತ್ರಣದಿಂದ ಹೊರಗುಳಿಯುವ ಮತ್ತು ಎಲ್ಲಾ ರೀತಿಯ ಸಮಸ್ಯೆಗಳನ್ನು ಸೃಷ್ಟಿಸುವ ವೆಚ್ಚಗಳ ಮತ್ತಷ್ಟು ಸಂಭವನೀಯತೆ ಇದೆ. ನಿಮ್ಮ ವೆಚ್ಚಗಳನ್ನು ಮುಂಚಿತವಾಗಿ ಎಚ್ಚರಿಕೆಯಿಂದ ಯೋಜಿಸಿ, ಏಕೆಂದರೆ ನೀವೆಲ್ಲರೂ ಆರ್ಥಿಕವಾಗಿ ಉತ್ತಮವಾಗಿ ಕಾರ್ಯನಿರ್ವಹಿಸುವ ಸಾಧ್ಯತೆಯಿಲ್ಲ. ಅಂತಹ ಪ್ರತಿಕೂಲ ಕುಟುಂಬ ವಾತಾವರಣದಲ್ಲಿ ಮಕ್ಕಳು ಸಹ ಕೆರಳಿಸುತ್ತಾರೆ ಮತ್ತು ತಮ್ಮ ನೇಮಕಗೊಂಡ ಕಾರ್ಯಗಳಲ್ಲಿ ಹೆಚ್ಚು ಉತ್ತಮವಾಗಿ ಕಾರ್ಯನಿರ್ವಹಿಸುವುದಿಲ್ಲ. ಅವರ ವ್ಯವಹಾರಗಳಿಗೆ ಹೆಚ್ಚಿನ ಗಮನ ಕೊಡಿ. ಮಕ್ಕಳು. ಮಕ್ಕಳು ಈ ತಿಂಗಳು ನಿಮಗೆ ಹೆಚ್ಚು ತೃಪ್ತಿಯ ಮೂಲವಾಗಿದೆ, ಏಕೆಂದರೆ ಗ್ರಹಗಳು ಅವರನ್ನು ಆಶೀರ್ವದಿಸುತ್ತದೆ. ಮಕ್ಕಳು ಸಹ ಕೆಲವು ರೀತಿಯ ದಿನಚರಿಯನ್ನು ಸ್ವೀಕರಿಸುತ್ತಾರೆ ಮತ್ತು ಹೆಚ್ಚಿನ ಸಮಸ್ಯೆಯಿಲ್ಲದೆ ತಮ್ಮ ಅನ್ವೇಷಣೆಯನ್ನು ನಿರ್ವಹಿಸುತ್ತಾರೆ. ಮುಂಬರುವ ತಿಂಗಳಲ್ಲಿ ಅಧಿಕಾರದ ಬಗೆಗಿನ ಅವರ ವರ್ತನೆಯಲ್ಲಿ ಸಾಂಪ್ರದಾಯಿಕವಾಗಿ ವಿರೋಧಿಗಳು ಹೆಚ್ಚು ಶಿಸ್ತುಬದ್ಧವಾಗಿ ವರ್ತಿಸುತ್ತಾರೆ. ನಂತರ ಕೆಲವು ವಯಸ್ಸಾದ ಜನರು ಕುಟುಂಬ ಸದಸ್ಯರು ಅಥವಾ ಸಹವರ್ತಿಗಳೊಂದಿಗೆ ಕೆಲವು ಸಂಘರ್ಷಗಳಾಗಿರಬಹುದು. ಆದಾಗ್ಯೂ ಇದನ್ನು ತಾಳ್ಮೆಯಿಂದ ವ್ಯವಹರಿಸಬೇಕು, ಅವರಿಗೆ ಅಗತ್ಯವಾದ ವಿವರಗಳನ್ನು ವಿವರಿಸಬೇಕು. ಒಟ್ಟಾರೆಯಾಗಿ ಹೇಳುವುದಾದರೆ, ಸೆಪ್ಟೆಂಬರ್ ತಿಂಗಳು ಕುಂಭರಾಶಿಯವರಿಗೆ ಮಿಶ್ರ ಫಲಿತಾಂಶಗಳನ್ನು ತರಬಹುದು.
ತಿಂಗಳ ಆರಂಭದಲ್ಲಿ ಕೆಲಸದ ಸ್ಥಳದಲ್ಲಿ ಹಿರಿಯರು ಮತ್ತು ಸಹೋದ್ಯೋಗಿಗಳೊಂದಿಗೆ ಉತ್ತಮ ಸಮನ್ವಯವನ್ನು ಕಾಯ್ದುಕೊಳ್ಳುವುದು ಅಗತ್ಯವಾಗಿರುತ್ತದೆ. ಈ ಸಮಯದಲ್ಲಿ ನೀವು ನಿಮ್ಮ ಆರೋಗ್ಯ ಮತ್ತು ಸಂಬಂಧಗಳ ಬಗ್ಗೆ ಕಾಳಜಿ ವಹಿಸಬೇಕು, ಏಕೆಂದರೆ ವರ್ತನೆಯು ನಿಮ್ಮ ಪ್ರೀತಿಪಾತ್ರರಿಂದ ನಿಮ್ಮನ್ನು ದೂರ ಮಾಡಬಹುದು. ಎರಡನೇ ವಾರದಲ್ಲಿ ಕೆಲಸದ ಹೊರೆ ಹೆಚ್ಚಾಗುತ್ತದೆ. ನೀವು ದಣಿದ ಪ್ರಯಾಣಗಳನ್ನು ಮಾಡಬೇಕಾಗಬಹುದು. ಯಾವುದೇ ಯೋಜನೆ ಅಥವಾ ಹೂಡಿಕೆಗೆ ಆತುರ ಪಡಬೇಡಿ ಮತ್ತು ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಹಿತೈಷಿಗಳಿಂದ ಸಲಹೆ ಪಡೆಯಿರಿ. ತಿಂಗಳ ಮಧ್ಯದಲ್ಲಿ ನೀವು ಹಠಾತ್ ದೊಡ್ಡ ಯಶಸ್ಸನ್ನು ಪಡೆಯಬಹುದು ಮತ್ತು ಕೆಲಸದ ಸ್ಥಳದಲ್ಲಿ ಉನ್ನತ ಸ್ಥಾನ ಅಥವಾ ಜವಾಬ್ದಾರಿಯನ್ನು ಪಡೆಯುವ ಸಾಧ್ಯತೆಗಳಿವೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತೊಡಗಿರುವ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸುದ್ದಿ ಸಿಗುತ್ತದೆ. ವ್ಯಾಪಾರ ಮತ್ತು ಆಸ್ತಿಯ ಸಂಬಂಧಿತ ವಿಷಯಗಳಿಂದ ಪ್ರಯೋಜನಗಳು ದೊರೆಯುತ್ತವೆ. ತಿಂಗಳ ದ್ವಿತೀಯಾರ್ಧದಲ್ಲಿ ಜೀವನಕ್ಕೆ ಸಂಬಂಧಿಸಿದ ಒಂದು ದೊಡ್ಡ ಸಮಸ್ಯೆ ಬಗೆಹರಿಯುತ್ತದೆ ಮತ್ತು ನಿಮ್ಮ ತಂದೆಯಿಂದ ನಿಮಗೆ ಬೆಂಬಲವೂ ಸಿಗುತ್ತದೆ. ಪ್ರೇಮ ಜೀವನದಲ್ಲಿ ತಪ್ಪು ತಿಳುವಳಿಕೆಗಳು ದೂರವಾಗುತ್ತವೆ ಮತ್ತು ಸಂಬಂಧಗಳು ಬಲಗೊಳ್ಳುತ್ತವೆ. ವೈವಾಹಿಕ ಜೀವನವೂ ಸಹ ಆಹ್ಲಾದಕರ ಮತ್ತು ಬೆಂಬಲದಾಯಕವಾಗಿರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.